ಮೂಲಂಗಿ ಅಂದ್ರೆ ಮೂಗ್ ಮುರಿಯೋರೆ ಜಾಸ್ತಿ. ಅವ್ರಿಗೆ ಏನಾದ್ರು ಈ ಪಲ್ಯ ಕೊಟ್ರೆ ವಾ ಎಷ್ಟ್ ಚೆನ್ನಾಗಿದೆ, ಇನ್ನೊಂದ್ ಸ್ವಲ್ಪ ಹಾಕಿ ಅಂತಾರೆ. ಹಲೋ ನಮಸ್ಕಾರ, ನಾನಿದಿನ ಮದುವೆ ಮನೆ ಶೈಲಿಯಲ್ಲಿ ಮೂಲಂಗಿ ಪಲ್ಯ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ಉದುರಾಗಿದೆ, ಹಾಗೆ ತುಂಬಾ ಟೇಸ್ಟಿ, ಸಿಂಪಲ್ ಆಗಿ ಮಾಡುವಂಥದ್ದು. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಏನೂ ಉಪಯೋಗಿಸಿಲ್ಲ, ಒಂದು ಸಿಂಪಲ್ ಮಸಾಲೆ ಹಾಕಿದ್ದೀನಿ. ರೊಟ್ಟಿ, ದೋಸೆ, ಚಪಾತಿಗೆ ನಂಚ್ಕೋಬಹುದು, ಅನ್ನ ಕಲ್ಸ್ಕೊಬೋದು, ಮೊಸರು ಅನ್ನಕ್ಕೆ ಸಹಿತ ನಂಚ್ಕೊಳ್ಳೋದು ತುಂಬಾ ಟೇಸ್ಟು. ಹಾಗೆ ಬರೀ ಬಾಯಲ್ಲಿ ಸಹಿತ ತಿನ್ಬೋದು. ಈ ಪಲ್ಯದ ರೆಸಿಪಿ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ 1/4 ಕೆಜಿಯಷ್ಟು ಮೂಲಂಗಿ ತಗೊಂಡಿದ್ದೀನಿ, ಒಂದು ಮುಷ್ಟಿಯಷ್ಟು ಕಾಯಿ ಹೂವಿದೆ, 4 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಆರೋಗ್ಯಕ್ಕೆ ಒಳ್ಳೇದು, ತುಂಬಾ ಟೇಸ್ಟು. ನೀವು ಯಾವ ಎಣ್ಣೆ ಉಪಯೋಗಿಸ್ತೀರೋ ಅದು ತಗೊಳ್ಳಿ. ಹಾಗೆ 2 ಸ್ಪೂನಷ್ಟು ದಪ್ಪವಾದ ಹುಣಸೆ ರಸ ತಗೊಂಡಿದ್ದೀನಿ, ಪರಿಮಳಕ್ಕೆ ಇಂಗು ತಗೊಂಡಿದ್ದೀನಿ, ರುಚಿಗೆ ಉಪ್ಪು ತಗೊಂಡಿದ್ದೀನಿ, 1 ಸ್ಪೂನಷ್ಟು ಬೆಲ್ಲ ತಗೊಂಡಿದ್ದೀನಿ, ಮಸಾಲೆಗೆ 2 ಒಣಮೆಣಸು ಹಾಗೆ 1 ಹಸಿಮೆಣಸು ಇಟ್ಕೊಂಡಿದ್ದೀನಿ. ಇಲ್ಲೊಂದು ಸ್ಪೆಷಲ್ ಅಂದ್ರೆ ಇದಕ್ಕೆ ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಮತ್ತು ಉದ್ದಿನ ಬೇಳೆನ ಹುರಿದು ಇಟ್ಕೊಂಡಿದ್ದೀನಿ. ಈಗ ಮೂಲಂಗಿನ ಸಿಪ್ಪೆ ತೆಗಿತಾ ಹೋಗೋಣ. ಹಾಗೆ ಈಗ ಮೂಲಂಗಿನ ಉದ್ದವಾಗಿ ಸಿಗದು ಹಾಗೆ ಸ್ವಲ್ಪ 1/4 ಇಂಚಷ್ಟು ಇಷ್ಟು ಸಣ್ಣದಾಗಿ ಹೋಳು ಮಾಡೋಣ. ಮೂಲಂಗಿ ನೋಡಿ ಹೆಚ್ಚಾಗಿ. ಈಗ ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕೋಣ. ಈಗ 1 ಸ್ಪೂನು ತುಂಬ ಕಡಲೆಬೇಳೆ ಹಾಕೋಣ, 1/4 ಸ್ಪೂನ್ ಅಷ್ಟು ಉದ್ದಿನಬೇಳೆ ಹಾಕ್ತೀನಿ, 1/4 ಸ್ಪೂನು ಅರಿಶಿನ ಹಾಕೋಣ, ಪರಿಮಳಕ್ಕೆ ಇಂಗು. ಈಗ ಸಾಸಿವೆ ಕಾಳು, ಪರಿಮಳಕ್ಕೆ ಕರಿಬೇವು, ಹಾಗೆ 2 ಒಣಮೆಣಸಿನ್ಕಾಯಿ ಪೀಸ್ ಹಾಕೋಣ. ಸ್ವಲ್ಪ ಒಗ್ಗರಣೆ ಫ್ರೈ ಮಾಡೋಣ. ಬೇಳೆ ಉದ್ದಿನ ಬೇಳೆ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಹೆಚ್ಚಿರುವ ಹೋಳುಗಳನ್ನು ಒಗ್ಗರಣೆಗೆ ಹಾಕ್ತಾ ಬರೋಣ. ಈಗ ಒಂದ್ಸರಿ ಒಗ್ಗರಣೆ ಒಳಗೆ ಈ ಹೋಳುಗಳು ಮಿಕ್ಸ್ ಆಗ್ಬೇಕು. ಇದು ಅರಿಶಿನ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಹಿಡ್ಕೊಬೇಕು. ಈಗ ರುಚಿಗಾಗಷ್ಟು ಉಪ್ಪು ಹಾಕಿದ್ದೀನಿ, ಹುಣಸೆ ಹಣ್ಣಿನ ರಸ ಹಾಕಿದ್ದೀನಿ, ಹಾಗೆ ಬೆಲ್ಲ ಹಾಕೋಣ. ತರಕಾರಿನೆಲ್ಲ ಓಪನ್ ಆಗಿ ಬೇಯಿಸಿದ್ರೆ ಅದರ ಟೇಸ್ಟ್ ಜಾಸ್ತಿ. ನೀರು ಬೇಕು, ತುಂಬಾ ನೀರು ಹಾಕ್ಬಾರ್ದು, ಯಾಕಂದ್ರೆ ಪಲ್ಯ ಯಾವಾಗಲೂ ಸ್ವಲ್ಪ ಉದುರುದ್ರಾಗಿರ್ಬೇಕು. ನಾನು ಅಲ್ಲಿ 1/4 ಲೋಟದಷ್ಟು ನೀರು ಹಾಕ್ತೀನಿ. ಪುನಃ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಪ್ಲೇಟು ಮುಚ್ಚೋಣ. ಮಧ್ಯ ಮಧ್ಯೆ ಒಂಚೂರು ಮುಚ್ಚಿದ ಪ್ಲೇಟ್ ತೆಗೆದು ನೀರೇನಾದ್ರು ಸಾಕಾಗತ್ತಾ ಅಥವಾ ಕಮ್ಮಿ ಆದ್ರೆ ಮತ್ತೆ ಒಂದು ಸ್ಪೂನ್ ಅಷ್ಟಷ್ಟೇ ಹಾಕ್ಬೇಕು. ತಳಕ್ಕೆ ಯಾವಾಗಲೂ ಮೆಣಸಿನ್ಕಾಯಿ ಹಾಕ್ಬೇಕು, ಯಾಕಂದ್ರೆ ಬುಡದಲ್ಲಿ ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಬೇಗ ಪುಡಿ ಆಗುತ್ತೆ. ಕಾಯಿ ಹಾಕೋಣ. ಹಾಗೆ ಮಸಾಲೆ ಇಟ್ಕೊಂಡಿದ್ದೀನ, ಉದ್ದಿನ ಬೇಳೆ ಮತ್ತು ಕೊತ್ತಂಬರಿ ಕಾಳನ್ನ ಹಾಕೋಣ. ಈಗ ಇದನ್ನ ಜರ್ರ ಅನ್ಸೋಣ, ಅಂದ್ರೆ ನಯಸ್ ಪುಡಿ ಮಾಡಬಾರ್ದು, ಸಣ್ಣ ತೆರೆದಿರ್ಬೇಕು, ನೀರ್ ಹಾಕ್ಬಾರ್ದು. ಮಸಾಲೆ ನೋಡಿ ಇಷ್ಟು ಸಣ್ಣದಾಗಿ ಪುಡಿ ಆಗ್ಬೇಕು. ಮುಚ್ಚಿದ ಪ್ಲೇಟ್ ತೆಗೆಯೋಣ.
ಮೂಲಂಗಿ ಹೋಳು ಮೆತ್ತಗೆ ಬೆಂದಿದೆ. ಹಾಗೆ ನೀರು ಹಾಕಿರೋ ಸಹಿತ ಸರಿಯಾಗಿದೆ. ಇಷ್ಟು ಡ್ರೈ ಆಗ್ಬೇಕು. ಈಗ ಮಸಾಲೆ ಹಾಕೋಣ. ಹಾಗೆ ಈ ಪಲ್ಯ ಮಾಡ್ತೀವಲ್ಲ, ಯಾವುದೇ ತರಕಾರಿಗಾದ್ರೂ ಅದಕ್ಕೆ ಕೆಂಪು ಮೆಣಸು ಹಸಿ ಮೆಣಸು ಎರಡೂ ಹಾಕಿದ್ರೆ ಟೇಸ್ಟ್. ಹಾಗೆ ತುಂಬಾ ಖಾರ ಇರಬಾರ್ದು ಪಲ್ಯ. ನಾನಿಲ್ಲಿ ತರಕಾರಿ ಹೋಳು ಬೇಯಕ್ಕೆ ಉಪ್ಪು ಹಾಕಿದೆ. ಈಗ ಮಸಾಲೆ ಹಾಕಿದ್ಮೇಲೆ ಉಪ್ಪು ಹಾಕೋಣ. ಒಂದು 5 ನಿಮಿಷ ಇದು ಬೇಯೋಕೆ ಬಿಡೋಣ. ಅಂದ್ರೆ ಮಸಾಲೆನ ಕ್ಲೀನಾಗಿ ಕುಟ್ಕೊಬೇಕು. ಪರಿಮಳಕ್ಕೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸೋಣ. ರುಚಿಯಾದ ಮೂಲಂಗಿ ಪಲ್ಯ ರೆಡಿ ಆಯ್ತು. ನೀವು ಇದರ ಟೇಸ್ಟ್ ನೋಡಿದ್ರೆ ಮೂಲಂಗಿ ಅಂತಾನೆ ಅನ್ಸಲ್ಲ, ಅಷ್ಟು ರುಚಿ ಇರುತ್ತೆ. ಅದಕ್ಕೆ ಹಾಕಿರೋ ಮಸಾಲೆನೇ ಮುಖ್ಯ. ಹಾಗೆ ಈ ಪಲ್ಯ ರೊಟ್ಟಿ, ದೋಸೆ, ಚಪಾತಿ, ಅನ್ನಕ್ಕೆ ಕಲ್ಸ್ಕೊಬೋದು, ಮೊಸರನ್ನಕ್ಕೆ ನಂಚ್ಕೊಬೋದು, ಹಾಗೆ ಬರೀ ಬಾಯಲ್ಲಿ ಸಹಿತ ತಿನ್ಬೋದು. ನೋಡಿದ್ರಲ್ಲ ಸಿಂಪಲ್ ಆಗಿ ಮೂಲಂಗಿ ಪಲ್ಯ ಮಾಡೋದು ಹೇಗೆ ಅಂತ. ನೀವು ಒಂದ್ಸರಿ ಇದೇ ಮಸಾಲೆ ಹಾಕಿ ಪಲ್ಯ ಮಾಡಿ ನೋಡಿ, ನಿಮ್ಗೆ ಹೇಗಿತ್ತು ಟೇಸ್ಟು ಅಂತ ಹೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.